ಸಂಬಳ ಕೊಟ್ಟಿಲ್ಲ, ಇಲ್ಲಿ ಬಂದು ದೊಡ್ಡದಾಗೇನೋ ಹೇಳ್ಬಿಟ್ಟು ಹೋದ್ರು ಕುಮಾರಸ್ವಾಮಿ, ಏನ್ ಮಾಡಿದ್ದಾರೆ ಸಣ್ಣತನದಲ್ಲಿ ಪಾಪ ಯಾರೋ, ನಾನು ಅವ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದು ಅನವಶ್ಯಕ, ನನಗೆ ಅದ್ರ ಅವಶ್ಯಕತೆನೂ ಇಲ್ಲ ಅಂಥವ್ರ ಬಗ್ಗೆ ಮಾತನಾಡೋದಕ್ಕೆ. ಇಲ್ಲಿ ಪ್ರಶ್ನೆ, ನಾನು ಕಳೆದ 15 ದಿವಸಗಳ ಹಿಂದೆ ಸಂಬಳವನ್ನೇ ಕೊಟ್ಟಿಲ್ಲ ಅಂತಕ್ಕಂಥ ವಿಷಯದ ಪತ್ರಿಕೆಯಲ್ಲಿ ಗಮನಿಸಿದಂಥ ಹಿನ್ನೆಲೆ ಒಳಗೆ ನಾನು ಜಿಲ್ಲಾಧಿಕಾರಿಗೂ ಬಹುಶಃ ಮಾತನಾಡಿದೆ, ಅವ್ರಿಗೂ ಏನಿದೆ ಸ್ವಲ್ಪ ನನ್ನ ಗಮನಕ್ಕೆ ತನ್ನಿ ಅಂತ ಹೇಳಿ ನಮ್ಮ ಕಚೇರಿಯಿಂದ ನಾನು ಬಹುಶಃ ಮುಖ್ಯೋಪಾಧ್ಯಾಯರ ಹತ್ರಕ್ಕೆ ಕಳಿಸ್ಕೊಟ್ಟು ಎಷ್ಟು ತಿಂಗಳು ಸಂಬಳ ಆಗಿಲ್ಲ, ಎಷ್ಟು ಸಂಬಳದ ಹಣದ ಅವಶ್ಯಕತೆ ಇದೆ, ಅದೆಲ್ಲವನ್ನ ತರಬೇಕು ಅಂತೇಳಿ ನಮ್ಮ ಕಚೇರಿಯಿಂದಲೇ ಕಳಿಸ್ಕೊಟ್ಟೆ. ಸುಮಾರು 26 ಲಕ್ಷ ರೂಪಾಯಿಗಳ ಸಂಬಳ ಇನ್ನೂ ಬಾಕಿ ಇಟ್ಕೊಂಡಿದ್ದಾರೆ. ನನ್ನ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಆ ಜನಕ್ಕೆ ಯಾವ ನೈತಿಕತೆ ಇಟ್ಕೊಂಡು ಮಾತನಾಡ್ತಾರೆ? ಇವತ್ತು ಶಿಕ್ಷಕರು ಸಂಬಳನೇ ಕೊಡದೆ 13 ತಿಂಗಳಿಂದ ಕೆಲಸ ಮಾಡಿ ಅಂದ್ರೆ ಅವ್ರ ಜೀವನ ಹೆಂಗ್ ಮಾಡ್ಬೇಕು ಶಿಕ್ಷಕರುಗಳು? ಇವತ್ತು ನನ್ನ ಬಗ್ಗೆ ಇಷ್ಟೊಂದು ಸಣ್ಣತನದಲ್ಲಿ ಮಾತನಾಡ್ತಕ್ಕಂಥದ್ದು ಏನಿದೆ, ನಾನು ಯಾತಕ್ಕೆ ವಿಷಯ ಗೊತ್ತಾದ ಮೇಲೆ ಎಷ್ಟು ಸ್ಯಾಲ್ರಿಯ ಒಂದು ಹಣ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ ಯಾಕೆ ತರಿಸ್ಕೊಂಡೆ ಅಂದ್ರೆ, ಇದಕ್ಕೆ CSR fund ಕೊಡ್ಲಿಕ್ಕಾಗಲ್ಲ. ಕೊನೆಗೆ ನಾನು ತೀರ್ಮಾನಕ್ಕೆ ಬಂದೆ, ಪಾಪ ಅವ್ರ ಜೀವನ ಹೇಗೆ ಮಾಡ್ತಾರೆ ಟೀಚರ್ಗಳು ಅಂತ ಹೇಳಿ ಇಲ್ಲಿ ಕೆಲಸ ಮಾಡೋರು. ನನ್ನ ಸಂಬಳ ಏನಿದೆ ಪ್ರತಿ ತಿಂಗಳು ಬರ್ತಕ್ಕಂಥದ್ದು ಅದನ್ನೇನು ಉಳಿತಾಯ ಮಾಡಿ ಇಟ್ಟಿದ್ದೆ, ನನ್ನ ಸಂಬಳವನ್ನ ನಿಮಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೇನೆ. ಅದು ಪಾಪದ ಹಣ ಅಲ್ಲ. ನನಗೆ ಇವತ್ತು ಮಂತ್ರಿಯಾಗಿ ಕೆಲಸ ಮಾಡಬೇಕಾದ್ರೆ ಪ್ರತಿ ತಿಂಗಳು ಸಂಬಳ ಏನು ಬರ್ತಾ ಇದೆ, ಆ ಸಂಬಳದ ದುಡ್ಡನ್ನೇ ಇವತ್ತು ಎಲ್ಲ ಶಿಕ್ಷಕರಿಗೆ 13 ತಿಂಗಳು 26 ಲಕ್ಷ ರೂಪಾಯಿ ಪೇಮೆಂಟ್ ಇದೆ ಅಂತಕ್ಕಂಥದ್ದು ನನ್ನ ಗಮನ ಏನು ಸೆಳೆದಿದ್ದೀರಿ. ಪಕ್ಕದ ITI ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಇದೆಲ್ಲ ಸೇರಿ ನಾನೇನು ವರ್ಗಾವಣೆಗೆ ಯಾರ ಹತ್ರ ದುಡ್ಡು ತಗೊಳ್ಳಲ್ಲ, ಇಲ್ಲ ಯಾರಾದರೂ ಕೆಲಸ ಮಾಡಬೇಕಾದ್ರೆ ಕಮಿಷನ್ ಕೊಡಿ ಅಂತ ತಗೊಳ್ಳಲ್ಲ. ಅತ್ಯಂತ ನನ್ನ ದುಡಿಮೆಯ ಹಣ ಕೊಡ್ತಾ ಇದ್ದೀನಿ, ಪಾಪದ ಹಣ ಎಲ್ಲೂ ನಾನು ಇದು ಕೊಡ್ತಾ ಇಲ್ಲ. ಆ ಮಾತನಾಡ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು, ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು ಅನ್ನೋದು ಹೇಳಲಿಕ್ಕೆ ಬಯಸ್ತೀನಿ.